ಪಾಲ್ಗೊಳ್ಳಿಲ್ಲ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನನ್ನನ್ನೇ ಟಾರ್ಗೆಟ್ ಮಾಡತಕ್ಕಂಥ ನೂರಾರು ಸಂಗತಿಗಳು ನಡೆದಿರುವಂಥದ್ದು ನನಗೆ ಅತ್ಯಂತ ನೋವನ್ನು ತಂದಿದೆ. ಆ ಕೊನೆಗೆ ಆಗುವಾಗ ಅವರ ತಾಯಿ, ಸಂತ್ರಸ್ತೆಯ ತಾಯಿ ನಮಗೆ ಫೋನ್ ಮಾಡ್ತಾರೆ, ನಮಗೆ ನ್ಯಾಯ ಸಿಗಲಿಲ್ಲ, ಶಾಸಕರು ರಾಜ್ಯ ಪಂಚಾಯತಿಗೆ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿದ್ರು, ನಮಗೆ ನ್ಯಾಯ ಸಿಗಲಿಲ್ಲ, ಸಂಘಟನೆಯವರು ಬೇರೆ ಬೇರೆ ವಿಚಾರಗಳನ್ನು ನಮ್ಮ ಮುಂದೆ ಮಾಡಿದ್ರು, ನಮಗೆ ನ್ಯಾಯ ಸಿಗಲಿಲ್ಲ. ನಾನು ತಾಯಿ ಹತ್ರ ಹೇಳಿದೆ, ಇವತ್ತು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಒಬ್ಬ ಸಮರ್ಥನಾಗಿ ಈ ಕ್ಷೇತ್ರದ ಒಂದು ಮುನ್ನಡೆಸತಕ್ಕಂತಹ ರಾಜಕಾರಣಿ ಒಬ್ಬ ಇದನ್ನ ಮುಗಿಸ್ತಾರೆ ಅಂತೇಳಿ. ಆದ್ರೆ ಅದನ್ನು ಎಲ್ಲರೂ ಕೂಡ ಒಪ್ತಾ ಇದ್ರು. ಅದಕ್ಕೋಸ್ಕರ ನಾವು ನಮಗೆ ಗೊತ್ತಿರಲಿಲ್ಲ ಈ ರೀತಿಯ ವಿಚಾರಗಳು ನಿಮಗೆ ನಡೆದಿರತಕ್ಕಂಥದ್ದು, ನನ್ನ ಗಮನಕ್ಕೆ ತರಲಿಲ್ಲ. ಅದಕ್ಕೋಸ್ಕರ ನನಗೆ ಆಗಿರತಕ್ಕಂತಹ ಘಟನೆಗೆ ನನಗೆ ಅತ್ಯಂತ ನೋವಿದೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಕಾರಣ ಇಷ್ಟೇ, ಅವರು ಮಾಡಿರತಕ್ಕಂಥ ಕೆಲಸ ಕಾರ್ಯಗಳ ಎಡೆಯಲ್ಲಿ ನಾನು ಹೋಗುವಂಥದ್ದು ಸರಿಯಲ್ಲ. ಸಂಘಟನೆ ಅಥವಾ ಶಾಸಕರು ಮುಗಿಸಿದ್ರೆ ಅದು ಎಲ್ಲದಕ್ಕೂ ಕೂಡ ಒಳ್ಳೆಯದು. ಆ ಎರಡೂ ಕುಟುಂಬಗಳು ಕೂಡ ಮುಂದಿನ ದಿವಸದಲ್ಲಿ ಸಂಸಾರವನ್ನ ಮಾಡಬೇಕು. ಈ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಈ ರೀತಿಯ ಕೆಟ್ಟ ವಾತಾವರಣದ ಬದುಕನ್ನ ಕಲ್ಪಿಸಬಾರ್ದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅದು ನಾಲ್ಕು ಗೋಡೆಗಳ ನಡುವೆ ಆಗಬೇಕು ಅನ್ನುವಂತಹ ಮಾನಸಿಕತೆ ನಂದಿತ್ತು ಹೊರತು ನಾನು ಬೇರೆ ಯಾವುದೇ ಕಾರಣಕ್ಕೋಸ್ಕರ ಆ ಇದರಲ್ಲಿ ಪಾಲ್ಗೊಳ್ಳಿಲ್ಲ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನನ್ನನ್ನೇ ಟಾರ್ಗೆಟ್ ಮಾಡತಕ್ಕಂಥ ನೂರಾರು ಸಂಗತಿಗಳು ನಡೆದಿರುವಂಥದ್ದು ನನಗೆ ಅತ್ಯಂತ ನೋವನ್ನು ತಂದಿದೆ. ಇವತ್ತು ಬೆಳಗಿನಿಂದ ಆಗ್ತಾ ಇದೆ. ಪ್ರಜ್ವಲ್ ಘಾಟೆ ಅನ್ನತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕ, ಅವನು ಆ ಹುಡುಗನನ್ನ, ಆರೋಪಿಯನ್ನ ತಗೊಂಡು ಕಾರಿನಲ್ಲಿ ಹೋಗಿ ಅವನನ್ನ ಅಪಹರಣ ಮಾಡಿ ಅವನನ್ನ ರಕ್ಷಣೆ ಮಾಡ್ತಾನೆ ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನೂರಾರು ಹೇಳಿಕೆಗಳನ್ನ ಮಾಧ್ಯಮಗಳ ಮುಖಾಂತರ ಬಿತ್ತರಿಸತಕ್ಕಂಥ ಸನ್ನಿವೇಶ ಇವತ್ತು ಸಮಾಜಕ್ಕೆ ಅತ್ಯಂತ ನೋವನ್ನ ತಂದಿದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಪತ್ರಿಕಾ ಮಾಧ್ಯಮ ಸಮಾಜದಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಯನ್ನ ಎಳೆದು ತಂದು ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಮತ್ತು ನ್ಯಾಯ ಕೊಡತಕ್ಕಂಥ ಕೆಲಸ ಕಾರ್ಯವನ್ನ ಮಾಡಬೇಕು ಹೊರತು ಒಬ್ಬ ಅಮಾಯಕನ ತೇಜೋವಧೆಯನ್ನ ಮಾಡಿ ಆ ಯಾವುದು TRPಗೋಸ್ಕರ ಯಾವುದನ್ನು ಕೂಡ ನಾನು ಮಾಡಬಲ್ಲೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಪತ್ರಿಕಾ ಧರ್ಮವನ್ನ ಬಿಟ್ಟು ಬದುಕುವಂತ ಸನ್ನಿವೇಶ ನಿರ್ಮಾಣ ಆಗಿರುವಂಥದ್ದು ನಮಗೆ ಅತ್ಯಂತ ನೋವನ್ನು ತಂದಿದೆ. ನಾವು ಕೂಡ ಸಾಮಾಜಿಕ ಜೀವನದಲ್ಲಿ ಅನೇಕ ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅದನ್ನ ಪರಿಹಾರ ಮಾಡಿದವರು. ಆದರೆ ಯಾವತ್ತೂ ಕೂಡ ಪರಿಹಾರ ಮಾಡಿದ್ದೇವೆ ಅನ್ನತಕ್ಕಂಥ ಅಹಂಕಾರದ ಜೊತೆಗೆ ಒಂದೇ ಒಂದು ಮಾತನ್ನ ನಾವು ಹೇಳಲಿಲ್ಲ. ಆದರೆ ಇವತ್ತು ನಾನು ಮತ್ತೆ ನಿನ್ನೆ ವಿಶ್ವಕರ್ಮ ಸಮಾಜದ ಎಲ್ಲ ಬಂಧುಗಳು ಬಂದಿದ್ರು. ನನಗೆ ಆ ಘಟನೆಯ ಬಗ್ಗೆ ಅತ್ಯಂತ ನೋವಿದೆ. ಅಂತಹ ಘಟನೆ ಮುಂದಿನ ದಿವಸದಲ್ಲಿ ಆಗಬಾರದು ಅನ್ನತಕ್ಕಂತಹ ಮಾನಸಿಕತೆ ನಮ್ಮೆಲ್ಲರಲ್ಲಿ ಇದೆ. ಆದರೆ ಇದನ್ನ ವಿಷಯಾಂತರ ಮಾಡಿ ಯಾರೋ ಅಮಾಯಕರನ್ನ ಈ ವ್ಯವಸ್ಥೆಗೆ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅಲ್ವಾ, ಅವರಿಗೆ ಆ ಭಗವಂತನೇ ಬುದ್ಧಿ ಕೊಡ್ತಾನೆ ಅಂತಕ್ಕಂಥ, ಶಾಸ್ತಿಯನ್ನು ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ವಿಶ್ವಕರ್ಮ ಸಮುದಾಯ ಇವತ್ತು ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಸಮುದಾಯ. ರಾಜಕಾರಣಕ್ಕೋಸ್ಕರ ನಾನು ಏನೂ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ, ರಾಜಕಾರಣದ ಬೇರೆ, ಈ ರೀತಿಯ ದುರಂತ ಸನ್ನಿವೇಶಗಳು ಬೇರೆ. ಆದರೆ ಇವೆಲ್ಲವನ್ನ ಆ ಮಹಾಲಿಂಗೇಶ್ವರ ದೇವರು ಸರಿ ಮಾಡಿಕೊಡಬೇಕು. ಯಾರು ಇದನ್ನ ಆರಂಭದಲ್ಲಿ ಇದನ್ನ ಸಸೂತ್ರವಾಗಿ ನಡೆಸಿಕೊಡ್ತಾರೆ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರ ಅವರು ಮತ್ತೊಮ್ಮೆ ಇದನ್ನು ಪ್ರಯತ್ನ ಮಾಡಿ ಆ ಎರಡೂ ಕುಟುಂಬವನ್ನ ಜೋಡಿಸಬೇಕು ಮತ್ತು ಅವರು ಸಂಸಾರ ಮಾಡತಕ್ಕಂಥ ರೀತಿಯಲ್ಲಿ ಈ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥ ವಿನಂತಿಯ ಜೊತೆಗೆ ಇವತ್ತು ನೀವೆಲ್ಲ ಸತ್ಯಾಸತ್ಯತೆಯ ಬಗ್ಗೆ ಸಮಾಜಕ್ಕೆ ತೋರಿಸುವವರು, ಆದರೆ ವಾಸ್ತವವನ್ನ ಅರಿತುಕೊಂಡು ಈ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಪರಿಹಾರ ಮಾಡಬಹುದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನೀವು ಕೂಡ ಈ ಕ್ಷೇತ್ರದ ಶಾಸಕರಿಗೆ ಒಂದಷ್ಟು ಸಲಹೆಗಳನ್ನು ಕೊಡಬೇಕು. ಅವರು ಈ ಸಮಸ್ಯೆಯನ್ನ ಇತ್ಯರ್ಥಪಡಿಸಿ ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಎಲ್ಲಿಯೂ ಕೂಡ ಆಗಬಾರದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಒಳ್ಳೆಯ ಹೆಜ್ಜೆಯನ್ನ ಇಡಬೇಕು. ಯಾರು ಕೂಡ ಇದನ್ನ ರಾಜಕೀಯಕ್ಕೆ ಬಳಸಕ್ಕೋಸ್ಕರ ಬಳಸಿಕೊಳ್ಳದೆ, ದ್ವೇಷ ಅಸೂಯೆಯನ್ನ ಈ ಸಂದರ್ಭದಲ್ಲಿ ತೋರಿಸದೆ, ರಸ್ತೆ ಯಾವ ಮನೆಯೊಳಗೆ ನಡೆದಿರ್ತಕ್ಕಂಥ ಘಟನೆಯನ್ನ ಆ ರಸ್ತೆಯಲ್ಲಿ ತೋರಿಸತಕ್ಕಂತಹ ಮಾನಸಿಕತೆ ಇದೆ ಅಲ್ವಾ, ಅವೆಲ್ಲವನ್ನ ಬಿಟ್ಟು ಇದು ನನ್ನ ಮನೆಯಲ್ಲಿ ಆದ್ರೆ ನಾನು ಯಾವ ಮನಸ್ಸಿನಲ್ಲಿ ಮಾನಸಿಕತೆಯಲ್ಲಿ ಇರ್ತೇನೆ ಅನ್ನೋದನ್ನ ಅರಿತುಕೊಂಡು ಮುಂದಿನ ದಿವಸದಲ್ಲಿ ಹೆಜ್ಜೆಯನ್ನ ಇಡಬೇಕು ಅನ್ನತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ವಿಶ್ವಕರ್ಮ ಸಮುದಾಯದ ಜೊತೆಗೆ ನಾನಿದ್ದೇನೆ, ಇಡೀ ಹಿಂದೂ ಸಮಾಜದ ಜೊತೆಗೆ ನಾನಿದ್ದೇನೆ. ಅವರು ಯಾವ ರೀತಿಯ ಹೋರಾಟವನ್ನು ಮಾಡ್ತಾರೆ ನಾನು ಮತ್ತೆ ಆಗ ಕೂಡ ಉಲ್ಲೇಖವನ್ನ ಮಾಡಿದೆ. ಪೊಲೀಸ್ ಇಲಾಖೆ ಮತ್ತೆ ಆಗ್ರಹವನ್ನ ನಾನು ಪಡಿಸ್ತಾ ಇದ್ದೇನೆ, ಆರೋಪಿಯನ್ನ ಬಂಧನ ಮಾಡಿ, ಕಾನೂನಿಗೆ ಗೌರವವನ್ನು ಕೊಡಿ, ಯಾವ ನ್ಯಾಯಾಲಯದಲ್ಲಿ ನ್ಯಾಯವನ್ನು ಕೇಳಲಿಕ್ಕೆ ಹೋಗಿರತಕ್ಕಂಥ ಕುಟುಂಬಕ್ಕೆ ನ್ಯಾಯ ಕೊಡಿ, ಯಾರು ಆರೋಪಿ ಇದ್ದಾನೆ ಅವನಿಗೆ ಶಿಕ್ಷೆ ಆಗಲಿ, ಆ ತಾಯಿಗೆ ಬದುಕು ಕರುಣಿಸಲಿ, ಆ ಎರಡೂ ಸಂಸಾರಗಳು ಸುಖ ಸಂತೋಷ ನೆಮ್ಮದಿಯಿಂದ ಬದುಕಿ ಆ ಅಮಾಯಕರಾಗಿರ್ತಕ್ಕಂಥ ಆ ಮಗುವಿಗೆ ಆ ಮುಂದಿನ ಭವಿಷ್ಯವನ್ನ ರೂಪಿಸ್ತಕ್ಕಂತಹ ಕಾಳಜಿ ಮತ್ತು ಆ ಯೋಚನೆಯನ್ನು ಎರಡೂ ಕುಟುಂಬಗಳು ಮಾಡಲಿ ಅನ್ನತಕ್ಕಂಥ ಆಶಯ ನಂದಿದೆ. ಅದಕ್ಕೋಸ್ಕರ ಅವರು ಮಾಡತಕ್ಕಂಥ ಎಲ್ಲ ಹೋರಾಟಗಳಲ್ಲಿ ನಾನು ಕೂಡ ಜೊತೆಯಾಗಿ ನಿಲ್ತೇನೆ ಅನ್ನತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.